ಮೈಸೂರಿನ ಹೆಮ್ಮೆ ಕನ್ನಡ.
ಮೈಸೂರು ಒಡೆಯರ್ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಹೇಳಿ? ಇವರು ನೀಡಿದಂತಹ ಸಾಧನೆ ಜಗದ್ವಿಖ್ಯಾತವಾದದ್ದು. ಕಲೆ, ಸಾಹಿತ್ಯ, ಸಂಸ್ಕೃತಿ ಇವುಗಳಿಗೆ ಇವರು ನೀಡಿದ ಕೊಡುಗೆ ಅಪಾರವಾದದ್ದು. ಮೈಸೂರು ಒಡೆಯರ ಆರಾಧ್ಯ ದೇವತೆ ಚಾಮುಂಡೇಶ್ವರಿ ತಾಯಿ. ಈಕೆಯ ಮೇಲೆ ಮೈಸೂರು ಒಡೆಯರಿಗೆ ಅಪಾರವಾದ ನಂಬಿಕೆ ಹಾಗೂ ಭಕ್ತಿ. ಮೈಸೂರು ಅರಸರಲ್ಲಿ ಬಹಳ ದೈವಭಕ್ತರು ಚಾಮರಾಜರು. ಇವರು ನಾಲ್ಕನೇ ಚಾಮರಾಜರು. ಚಾಮುಂಡೇಶ್ವರಿ ದೇವಿ ಎಂದರೆ ಇವರಿಗೆ ಮತ್ತೊಂದು ಕೈ ಹೆಚ್ಚು ಭಕ್ತಿ. ಅದಕ್ಕೆ ಕಾರಣವೂ ಇದೆ. ಅವರು ದೇವಿಯ ದರ್ಶನಕ್ಕಾಗಿ ತಮ್ಮ ಪರಿವಾರದೊಡನೆ ಬೆಟ್ಟಕ್ಕೆ ಹೋಗಿದ್ದರು. ಪ್ರತಿ ವಾರಕ್ಕೊಮ್ಮೆ ಕಾಲುನಡಿಗೆಯಲ್ಲಿ ಬೆಟ್ಟ ಏರಿ ಮಹಾಮಂಗಳಾರತಿಯ ಪೂಜೆಯನ್ನ ಸಲ್ಲಿಸುತ್ತಿದ್ದರು. ಮಳೆಗಾಲದ ಸಮಯವಾಗಿದ್ದರಿಂದ ರಾಣಿ ಪರಿವಾರವನ್ನ ಕರೆದೊಯ್ದಿರಲಿಲ್ಲ. ಮಹಾರಾಜರು ದೇವಿಯ ಸನ್ನಿಧಿಯನ್ನ ಸೇರಿ ಸಾಂಗವಾಗಿ ಅರ್ಚನೆ ಮಾಡಿ ಮಹಾಮಂಗಳಾರತಿಯನ್ನು ನೆರವೇರಿಸಿ ಸಂತೋಷದಿಂದ ಹೊರಬಂದು ಪ್ರಕೃತಿಯ ಸೌಂದರ್ಯವನ್ನು ನೋಡುತ್ತಾ ಬಂಡೆಯೊಂದರ ಮೇಲೆ ಕುಳಿತಿದ್ದರಂತೆ. ಹೋಗಿದ್ದ ಮಿತ ಪರಿವಾರ ಮಹಾರಾಜರಿಂದ ಸಾಕಷ್ಟು ದೂರದಲ್ಲಿ ಕುಳಿತು ಮಹಾರಾಜರ ಅಪ್ಪಣೆಗಾಗಿ ಕಾಯುತ್ತಿತ್ತಂತೆ. ಬೆಟ್ಟದ ಮೇಲೆ ಮೋಡಗಳು ಕವಿಯತೊಡಗಿದ್ದವು. ಮಹಾಸ್ವಾಮಿಗಳನ್ನು ಎಚ್ಚರಿಸಲು ಪರಿವಾರದವರಿಗೆ ಹೆದರಿಕೆ. ಅದು ಅಸಾಧ್ಯವೂ ಹೌದು ಅಲ್ಲವೇ? ಭಾರೀ ಮಳೆ ಬೀಳುವ ಸೂಚನೆಗಳಿದ್ದವು. ಭಯಂಕರ ಗುಡುಗು ಸಿಡಿಲುಗಳ ಆರ್ಭಟ. ಆದರೆ ಇವರ ದೈವಭಕ್ತಿಯ ಮುಂದೆ ಇದು ಯಾವುದೂ ಅಡ್ಡ ಬರಲಿಲ್ಲ. ಇದಾವುದನ್ನು ಲೆಕ್ಕಿಸದೆ ಅವರು ಬೆಟ್ಟದ ಮೇಲೆ ಕುಳಿತಿದ್ದರು. ಭಯಂಕರ ಸಿಡಿಲೊಂದು ಅವರಿಗೆ ಬಡಿಯಿತು. ಅವರ ತಲೆಗೂದಲು ಸುಟ್ಟು ಹೋಗಿ ತಲೆ ಬೋಳಾಯಿತು. ಅವರಿಗೆ ಮಾತ್ರ ಕಿಂಚಿತ್ತೂ ಅಪಾಯ ಆಗಲಿಲ್ಲ. ಅವರು ಬದುಕಿ ಉಳಿದಿದ್ದೇ ಅಮ್ಮನವರ ಕೃಪೆಯಿಂದ ಎಂದು ಅವರು ಭಾವಿಸಿದರು. ಹೀಗಾಗಿ ಅವರಿಗೆ ಬೋಳು ಚಾಮರಾಜ ಎಂದೇ ಹೆಸರಾಯಿತು.